ಚತುರ್ಥಿಯ ದಿನ ಅಂದರೆ ಗಣೇಶ ಚತುರ್ಥಿಯ ಮಾರನೇ ದಿನ ಋಷಿ ಪಂಚಮಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಈ ಋಷಿ ಪಂಚಮಿಯ ಹಬ್ಬವನ್ನು ಯಾವ ರೀತಿ ಆಚರಿಸಬೇಕು, ಏ ಆಚರಿಸೋದರ ಫಲಗಳೇನು, ಏನು ಪ ಫಲ ಏನು ದೊರೆಯುತ್ತೆ, ಮತ್ತು ಅದನ್ನು ಆಚರಿಸಿದವರು ಯಾವ ರೀತಿ ಮಾಡಿಕೊಂಡು ಅವ್ರು ಏನು ಫಲ ಪಡೆದಿದ್ದಾರೆ, ಈ ದಿನ ಸಾಲ ತೀರಿಸ್ಕೊಳ್ಳೋದಕ್ಕೆ ಏನು ಮಾಡಿದ್ರೆ ಬೇಗ ಸಾಲ ತೀರುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಮ್ಮ ಹಿಂದೂ ಧರ್ಮದಲ್ಲಿ ಸಪ್ತ ಋಷಿಗಳನ್ನು ಪೂಜಿಸಲು ಪ್ರತಿ ವರ್ಷ ಪಂ ಋಷಿ ಪಂಚಮಿಯನ್ನು ಆಚರಿಸಲಾಗುತ್ತದೆ. ಈ ದಿನ ಮಹಿಳೆಯರು ಉಪವಾಸವನ್ನು ಆಚರಿಸುತ್ತಾರೆ. ಈ ವ್ರತವನ್ನು ಆಚರಿಸಿದ ಮಕ್ಕಳಿಗೆ ಸಂತಾನ ಪ್ರಾಪ್ತಿಯಾಗುತ್ತದೆ, ದಾಂಪತ್ಯ ಜೀವನ ಸುಖಮಯವಾಗುತ್ತದೆ ಮತ್ತು ಜೀವನದಲ್ಲಿ ನೆಮ್ಮದಿ, ಸುಖ, ಶಾಂತಿ, ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ ಅನ್ನೋ ನಂಬಿಕೆ ಇದೆ. ಇದನ್ನು ಭಾದ್ರಪದ ಮಾಸದ ಶುಕ್ಲ ಪಕ್ಷ ಪಕ್ಷದ ಪಂಚಮಿಯಂದು ಅಂದರೆ ಗಣೇಶ ಚತುರ್ಥಿಯ ಹಬ್ಬದ ಮರು ಮರುದಿನ ಆಚರಿಸಲಾಗುತ್ತದೆ. ಈ ಹಬ್ಬವನ್ನು ಏಳು ಋಷಿಗಳ ಬಗ್ಗೆ ಗೌರವವನ್ನು ವ್ಯಕ್ತಪಡಿಸಲು ಆಚರಿಸಲಾಗುತ್ತದೆ. ಈ ಉಪವಾಸವನ್ನು ತಿಳಿದೋ ತಿಳಿಯದೆ ಮಾಡಿದ ಪಾಪಗಳಿಂದ ಮುಕ್ತಿ ನೀಡಲು ನೀಡುತ್ತದೆ ಎಂದು ನಂಬಲಾಗಿದೆ. ಈ ದಿನ ಗಂಗಾ ಸ್ನಾನಕ್ಕೂ ಕೂಡ ವಿಶೇಷ ಮಹತ್ವವಿದೆ. ಈ ದಿನ ಪತ್ನಿಯರ ಜೊತೆಗೆ ಪುರುಷರೂ ಸಹ ಈ ವ್ರತವನ್ನು ಆಚರಿಸಬಹುದು. ಋಷಿ ಪಂಚಮಿ ಎಂದರೆ ಋಷಿಗಳನ್ನು ಗೌರವಿಸುವ ಹಬ್ಬವಾಗಿದೆ. ಅದರಲ್ಲೂ ಏಳು ಋಷಿಗಳು ಅಂದರೆ ಕಶ್ಯಪ, ಅತ್ರಿ, ಭರದ್ವಾಜ, ವಸಿಷ್ಠ, ಗೌತಮ, ಜಮದಗ್ನಿ ಮತ್ತು ವಿಶ್ವಾಮಿತ್ರರನ್ನು ಪೂಜಿಸುವುದಾಗಿದೆ. ಈ ಏಳು ಋಷಿಗಳನ್ನು ಬ್ರಹ್ಮ, ವಿಷ್ಣು, ಮಹೇಶ್ವರರೆಂದು ತಿಳಿದು ಪೂಜಿಸಲಾಗುತ್ತದೆ. ಕಾರಣ ಅವರು ವೇದಗಳು ಮತ್ತು ಧಾರ್ಮಿಕ ಗ್ರಂಥಗಳ ಮಹಾಲೇಖಕರು. ಈ ಉಪವಾಸವನ್ನು ಆಚರಿಸುವುದರಿಂದ ಎಲ್ಲ ರೀತಿಯಿಂದ ಪಾಪಗಳ ಮುಕ್ತಿ ಸಿಗುತ್ತದೆ. ಜೀವನದಲ್ಲಿ ಸಂತೋಷ ಮತ್ತು ಶಾಂತಿಯ ನೆಮ್ಮದಿ ಸಿಗುತ್ತದೆ. ಇದನ್ನು ಸೆಪ್ಟೆಂಬರ್ ಎಂಟರಂದು ಆಚರಿಸಲಾಗುತ್ತದೆ. ಋಷಿ ಪಂಚಮಿಯ ಪೂಜಾ ವಿಧಾನ. ಋಷಿ ಪಂಚಮಿಯ ದಿನದಂದು ಸ್ವಚ್ಛವಾದ ಸ್ಥಳದಲ್ಲಿ ಆಸನಕ್ಕೆ ಸಿದ್ಧಪಡಿಸಿ ಅದರ ಮೇಲೆ ಪೀಠವನ್ನು ಇರಿಸಿ ಸ್ಟೂಲ್ ಮೇಲೆ ಕೆಂಪು ಬಟ್ಟೆಯನ್ನು ಹರಡಬೇಕು. ನಂತರ ಕಂಬದ ಮೇಲೆ ಸಪ್ತ ಋಷಿಗಳ ಚಿತ್ರ ಅಥವಾ ವಿಗ್ರಹವನ್ನು ಸ್ಥಾಪಿಸಿ ಮತ್ತು ಕಲಶವನ್ನು ಕಲಶವನ್ನು ಸ್ಥಾಪಿಸಬೇಕು. ಅದರಲ್ಲಿ ಗಂಗಾಜಲವನ್ನು ತುಂಬಿಸಬೇಕು. ಕಲಶವನ್ನು ಮಾವಿನ ಎಲೆ ಮತ್ತು ಹೂವುಗಳಿಂದ ಅಲಂಕರಿಸಿ ದೀಪವನ್ನು ಬೆಳಗಿಸಬೇಕು. ಕಲಶದಿಂದ ನೀರನ್ನು ತೆಗೆದುಕೊಂಡು ಅದನ್ನು ಸಪ್ತ ಋಷಿಗಳಿಗೆ ಅರ್ಪಿಸಿ ಧೂಪ ಧೂಪ ದ್ರವ್ಯಗಳಿಂದ ಪೂಜಿಸಬೇಕು. ಈ ಪೂಜಾ ಸಮಯದಲ್ಲಿ ಸಪ್ತ ಋಷಿಗಳಿಗೆ ಹಣ್ಣು ಮತ್ತು ಸಿಹಿ ತಿಂಡಿಗಳನ್ನು ಅರ್ಪಿಸಬೇಕು. ಸಪ್ತ ಋಷಿಗಳ ಮಂತ್ರಗಳನ್ನು ಪಠಿಸಿ ಅಂತಿಮವಾಗಿ ಅವರ ಆಶೀರ್ವಾದವನ್ನು ಪಡೆಯಬೇಕು. ಹಿಂದೆ ಮಾಡಿದ ಈ ಋಷಿ ಪಂಚಮಿ ಆಚರಿಸಿ ಏನು ಫಲ ಪಡೆದಿದ್ದಾರೆ ಅಂತ ಈಗ ಹೇಳ್ತೀನಿ. ಪೂರ್ವಕಾಲದಲ್ಲಿ ವಿದರ್ಭ ದೇಶದಲ್ಲಿ ಉದಕನೆಂಬ ವಿಪ್ರವರ್ಯನೊಬ್ಬನಿದ್ದನು. ಆತನಿಗೆ ಸುಶೀಲೆ ಎಂಬುವಳು ಭಾರ್ಯೆಯಾಗಿದ್ದಳು. ಅವರಿಗೆ ಒಬ್ಬ ಹೆಣ್ಣು ಮಗಳು, ಒಬ್ಬ ಮಗನು ಹುಟ್ಟಿದರು. ಆ ವಿಪ್ರನ ಮಗನು ಸಕಲ ಶಾಸ್ತ್ರ ಪಾರಂಗತನಾದನು. ಮಗಳನ್ನು ಯೋಗ್ಯವಾದ ಒಬ್ಬ ವರನಿಗೆ ಕೊಟ್ಟು ವಿವಾಹವನ್ನು ಮಾಡಿದರು. ಪೂರ್ವಜನ್ಮ ಪಾಪ ವಿಶೇಷದಿಂದ ಆ ಕನ್ಯೆಯು ವಿವಾಹ ನಂತರ ಕೆಲವು ದಿನಗಳಲ್ಲೇ ವೈಧವ್ಯವನ್ನು ಹೊಂದಿದಳು.
ಆದ್ದರಿಂದ ಆ ಮುಗುದಿಯ ತಂದೆಯ ಮನೆಯಲ್ಲೇ ಮಾತಾಪಿತೃ ಶುಶ್ರೂಷೆಗಳಿಂದ ಕಾಲ ಕಳೆಯುತ್ತಾ ಇದ್ದಳು. ಈ ರೀತಿಯಾದ ಮಗಳ ವೈಧವ್ಯವನ್ನು ನೋಡಿ ಬ್ರಾಹ್ಮಣನು ತುಂಬ ವ್ಯಥೆಯಿಂದ ತಾಡಿದವನಾಗಿ ಯಾವುದೊಂದೂ ತೋರದೆ ಗಂಗಾತೀರದ ಒಂದು ಗ್ರಾಮಕ್ಕೆ ಪ್ರಯಾಣ ಮಾಡಿ ಸಂಸಾರದ ಭಾರವನ್ನೆಲ್ಲ ಮಗನಿಗೆ ವಹಿಸಿ ತಾನು ಭಾರ್ಯ ಪುತ್ರಿಯೊಡನೆ ತನ್ನ ಉದ್ದೇಶದಂತೆ ಹೊರಟು ಆ ಗ್ರಾಮದಲ್ಲಿ ಕೆಲವು ಮಂದಿ ಶಿಷ್ಯರಿಗೆ ವೇದ ಪಾಠಗಳನ್ನು ಹೇಳುತ್ತಿದ್ದನು. ಹೀಗೆ ಇರಲು ಒಂದು ದಿನ ಬ್ರಾಹ್ಮಣನ ಮಗಳು ಮಲಗಿದ್ದಾಗ ಆಕೆಯ ಶರೀರವೆಲ್ಲ ಹುಳುಗಳಾಗಿದ್ದವು. ಇದನ್ನು ನೋಡಿದ ಶಿಷ್ಯರು ಆಶ್ಚರ್ಯಚಕಿತರಾಗಿ ವೃತ್ತಾಂತವನ್ನೆಲ್ಲ ಗುರುಪತ್ನಿಗೆ ತಿಳಿಸಿದರು. ಆಕೆಯು ಮಗಳ ಸ್ಥಿತಿಯನ್ನು ನೋಡಿ ಅತ್ಯಂತ ದುಃಖಿತಳಾಗಿ ಅಳುತ್ತಾ ಬಂದಳು. ಸ್ವಲ್ಪ ಕಾಲದ ಮೇಲೆ ಸಮಾಧಾನ ತಂದುಕೊಂಡು ಪತಿಯ ಸಮೀಪಕ್ಕೆ ಹೋಗಿ ಸಂಗತಿಯನ್ನೆಲ್ಲ ತಿಳಿಸಿ ಮಗಳು ಯಾಕೆ ಈ ರೀತಿ ಆಗಿದ್ದಳು ಎಂದು ಕೇಳಿದಳು. ಆಗ ಬ್ರಾಹ್ಮಣನು ಹೇಳಿದನು, ಈಕೆಯು ಇದಕ್ಕೆ ಏಳು ಜನ್ಮಗಳ ಹಿಂದೆ ಸ್ತ್ರೀಯಾಗಿದ್ದು ರಜಸ್ವಾಲಿಯಾಗಿದ್ದಾಗ ಅದನ್ನು ನೋಡದೆ ಮನೆಯ ಭಾಂಡಾದಿಗಳನ್ನು ಮುಟ್ಟಿದಳು. ಆ ದೋಷದಿಂದ ಹೀಗಾಗಿರುವಳು. ಮೊದಲು ಇಂದ್ರನು ವೃತ್ರಾಸುರನನ್ನು ಕೊಂದ ಕೂಡಲೇ ಬ್ರಹ್ಮಹತ್ಯೆಯು ಪ್ರಾಪ್ತಿಸಲು ಇದರ ಪರಿಹಾರವು ಹೇಗೆಂದು ಬ್ರಹ್ಮನನ್ನು ಪ್ರಾರ್ಥಿಸಲು ಬ್ರಹ್ಮನು ಇದನ್ನು ನಾಲ್ಕು ಭಾಗ ಮಾಡಿ ಮೊದಲನೇ ಭಾಗವನ್ನು ಅಗ್ನಿಯ ಪ್ರಥಮ ಜ್ವಾಲೆಯಲ್ಲಿಯೂ, ಎರಡನೇ ಭಾಗವನ್ನು ನದಿಗಳ ಪ್ರಥಮ ಪ್ರವಾಹದಲ್ಲಿಯೂ, ಮೂರನೆಯ ಭಾಗವನ್ನು ಪರ್ವತ ವೃಕ್ಷಾದಿಗಳ ಪ್ರದೇಶಗಳಲ್ಲಿಯೂ, ಉಳಿದ ಭಾಗವನ್ನು ಸ್ತ್ರೀಯರ ರಜಸ್ಸಿನಲ್ಲಿಯೂ ಇಟ್ಟನು. ಆದುದರಿಂದ ಸ್ತ್ರೀಯು ರಜಸ್ವಾಲಿಯಾದ ನಂತರ ಕ್ರಮವಾಗಿ ಮೊದಲನೆಯ ದಿನ ಚಂಡಾಲ ಸ್ತ್ರೀಯಾಗಿಯೂ, ಎರಡನೇ ದಿನ ಬ್ರಹ್ಮಘಾತಕಿಯಾಗಿಯೂ, ಮೂರನೆಯ ದಿನ ಅಗಸಗಿತ್ತಿಯಾಗಿಯೂ ಇದ್ದು ನಾಲ್ಕನೇ ದಿನ ಪರಿಶುದ್ಧಳಾಗುವಳು. ಆದುದರಿಂದ ಜ್ಞಾನಾಜ್ಞಾನದಿಂದ ರಜಸ್ವಾಲಿಯಾದ ಹೆಂಗಸು ಮನೆಯಲ್ಲಿರುವ ಭಾಂಡಾದಿಗಳನ್ನು ಮುಟ್ಟಿದ ಪಾತಕ ಪರಿಹಾರಾರ್ಥವಾಗಿ ಈ ಋಷಿ ಪಂಚಮಿ ವೃತವನ್ನು ಮಾಡುವರು. ಈ ನಮ್ಮ ಮಗಳು ತಮ್ಮ ಗೆಳತಿಯರು ಋಷಿ ಪಂಚಮಿ ವೃತವನ್ನು ಮಾಡುತ್ತಿರಲು ಅದನ್ನು ಪರಿಹಾಸ್ಯ ಮಾಡಿದ ಕಾರಣಗಳಿಂದ ಹುಳುಗಳ ರಾಶಿಯಾದಳು. ಆದರೂ ವೃತವನ್ನು ಮಾಡತಕ್ಕವರ ಸಹವಾಸದಲ್ಲಿದ್ದರಿಂದ ಬ್ರಾಹ್ಮಣ ಜನ್ಮವು ಪ್ರಾಪ್ತವಾಯಿತು ಎಂದನು. ಇದೀಗ ಚರಿತ್ರೆ ಎಂದು ಶ್ರೀಕೃಷ್ಣನು ಹೇಳಲು ಯುಧಿಷ್ಠಿರನು, ಸ್ವಾಮಿ, ಋಷಿ ಪಂಚಮಿ ವೃತವನ್ನು ಸ್ವಭಾವ ಪ್ರಭಾವವನ್ನು ದಯವಿಟ್ಟು ತಿಳಿಸಬೇಕೆಂದು ಪ್ರಾರ್ಥಿಸಿದನು. ಆಗ ಶ್ರೀಕೃಷ್ಣನು ಇದರ ಇತಿಹಾಸವನ್ನು ಹೇಳಿದನು. ಕೃತಯುಗದಲ್ಲಿ ವಿದರ್ಭ ದೇಶದಲ್ಲಿ ಸೇನಾಚಿತ್ತನೆಂಬ ರಾಜನಿದ್ದನು. ಆತನ ರಾಜ್ಯದಲ್ಲಿ ವೇದ ವೇದಾಂಗ ಪಾರಂಗತನಾದ ಒಬ್ಬ ಬ್ರಾಹ್ಮಣಿದ್ದ. ಆತನಿಗೆ ಜಯಶ್ರೀ ಎಂಬ ಪತ್ನಿಯದು. ಆಕೆಯು ಪರಮ ಪತಿವೃತ್ತಿಯಾಗಿ ಪತಿ ಸೇವಾದುರಹರಿಣಿಯಾಗಿದ್ದಳು. ಆ ಬ್ರಾಹ್ಮಣನ ಹೆಸರು ಸುಮಿತ್ರ. ಈತನ ವ್ಯವಸಾಯ ವೃತ್ತಿಯಿಂದ ಜೀವಿಸುತ್ತಿದ್ದನು. ಈತನ ಹೆಂಡತಿ ಹೊಲಗದ್ದೆಗಳ ಕಾವಲಿನಲ್ಲಿ ನಿರತಳಾಗಿದ್ದಳು. ಹೀಗಿರಲಾಗಿ ರಜ ಜಯಶ್ರೀಯು ರಜಸ್ವಾಲಿಯಾದಳು. ಆದರೂ ಕೆಲಸದ ಒತ್ತಡದಿಂದ ಆಕೆಯು ಅದನ್ನು ಲಕ್ಷ್ಯವಿಡದೆ ಮನೆಯಲ್ಲಿಯ ಪಾತ್ರೆಗಳನ್ನು ಮುಟ್ಟಿ ಅಡಿಗೆಯನ್ನು ಮಾಡಿದಳು. ಕೆಲವು ದಿನಗಳ ನಂತರ ಆ ಈಕೆಯು ಮೃತಳಾಗಿ ತಾನು ಮಾಡಿದ ಕರ್ಮಫಲದಿಂದ ಹೆಣ್ಣು ನಾಯಿಯಾಗಿ ಜನ್ಮಿಸಿದಳು.
ಸುಮಿತ್ರನು ಮತ್ತೆ ಕೆಲವು ದಿನಗಳಲ್ಲಿ ಮೃತನಾಗಿ ರಜಸ್ವಾಲಯದ ತನ್ನ ಸತಿಯೊಡನೆ ಸಂಪರ್ಕ ಮಾಡಿದ ಕಾರಣದಿಂದ ಎತ್ತಾಗಿ ಜನ್ಮಿಸಿದನು. ಇವರಿಬ್ಬರು ತಿರ್ಯಕ್ ಜಂತುಗಳಾಗಿದ್ದರೂ ಪೂರ್ವಜನ್ಮ ಸ್ಮೃತಿಯನ್ನು ಸಂಪೂರ್ಣವಾಗಿ ಪಡೆದು ತಮ್ಮ ಮಗನ ಮನೆಯಲ್ಲೇ ವಾಸ ಮಾಡುತ್ತಿದ್ದರು. ಸುಮಿತ್ರನ ಮಗನಾದ ಸುಮತಿಯು ಗುರು ಶುಶ್ರೂಷಾ ನಿರತನು, ಸಕಲ ಶಾಸ್ತ್ರ ಕೋವಿದನೂ ಆಗಿದನು. ಹೀಗಿರಲು ಒಂದು ದಿನ ತನ್ನ ತಂದೆಯ ಶ್ರಾದ್ದ ದಿನವು ಪ್ರಾಪ್ತಿಸಲು ಸುಮತಿಯು ತನ್ನ ಪತ್ನಿಯನ್ನು ಕರೆದು, ಎಲೈ ವನತಿಯೇ, ನಮ್ಮ ತಂದೆಯ ಶ್ರಾದ್ದ ದಿನವು ನಾಳೆಯ ದಿನ ಬರುವುದು. ಆದುದರಿಂದ ನಾನಾ ವಿಧ ಭಕ್ಷ್ಯಗಳನ್ನು ಬಹಳ ನಿಷ್ಠೆಯಿಂದ ಮಾಡಬೇಕೆಂದು ಹೇಳಲು ಆಕೆಯು ಹಾಗೆಯೇ ಆಗಲೆಂದು ನಾನಾ ವಿಧಗಳಾದ ಭಕ್ಷ್ಯಗಳನ್ನು ಮಾಡಿ ಯಾವುದೋ ಕಾರ್ಯಾಂತರದಿಂದ ಹೊರಗೆ ಹೋದಳು. ಆ ಸಮಯದಲ್ಲಿ ಒಂದು ಸರ್ಪವು ಆಕೆಯು ಮಾಡಿದ್ದ ಪಾಯಸದಲ್ಲಿ ತನ್ನ ವಿಷವನ್ನು ಕಾರಿತು. ಇದನ್ನು ನಾಯಿಯ ರೂಪದಲ್ಲಿದ್ದ ಸುಮತಿಯ ತಾಯಿಯು ನೋಡಿ, ಇದನ್ನು ತಿಂದರೆ ಬ್ರಾಹ್ಮಣರು ಸಾಯುವರು, ಬ್ರಹ್ಮಹತ್ಯಾ ದೋಷವು ತನಗೆ ಬರುವುದೆಂದು ತಿಳಿದು ನನ್ನ ಸೊಸೆಯು ಮನೆಗೆ ಬಂದ ಮೇಲೆ ಆಕೆಯು ನೋಡುತ್ತಿದ್ದಂತೆ ಆ ಪಾತ್ರೆಯನ್ನು ಮುಟ್ಟಿತು. ಕೂಡಲೇ ತಾನು ಮಾಡಿದ್ದ ಪದಾರ್ಥಗಳು ನಾಯಿಯ ಮುಟ್ಟುವಿಕೆಯಿಂದ ಅಶುದ್ಧವಾಯಿತೆಂದು ತಿಳಿದು ನಾಯಿಯನ್ನು ಚೆನ್ನಾಗಿ ಹೊಡೆದು ಪದಾರ್ಥಗಳನ್ನು ಆಚೆಗೆ ಬಿಸಾಡಿ ಬೇರೆ ಅಡಿಗೆಯನ್ನು ಮಾಡಿ ಬ್ರಾಹ್ಮಣರಿಗೆ ಬಡಿಸಿದಳು. ನಂತರ ವ್ಯಥೆಯನ್ನು ತಾಳಿದ ಸುಮಿತ್ರನ ಪತ್ನಿಯು ಜನ್ಮಾಂತರದ ಪತಿಯಾಗಿದ್ದ ಋಷಭದ ಸಮೀಪಕ್ಕೆ ಬಂದು, ಪ್ರಿಯನೇ, ಈ ದಿನದ ನನ್ನ ಅವಸ್ಥೆಯನ್ನು ಏನೆಂದು ಹೇಳಲಿ? ವಿಷಮಿಶ್ರವಾದ ಆಹಾರವನ್ನು ಬ್ರಾಹ್ಮಣರು ತಿಂದರೆ ತೊಂದರೆಯಾಗುವುದೆಂದು, ನಾನು ಅದನ್ನು ಮುಟ್ಟಿದರೆ ಅಪರಿಶುದ್ಧವೆಂದು ಬಗೆದು ಬೇರೆ ಅಡಿಗೆಯನ್ನು ಮಾಡುವರೆಂದು ತಿಳಿದು ನಾನು ಭಾಂಡವನ್ನು ತಾಕಲು ಸೊಸೆಯು ಕೊಳ್ಳಿಯಿಂದ ನನ್ನನ್ನು ಚೆನ್ನಾಗಿ ಹೊಡೆದು ತಿಂಡಿಯನ್ನು ಕೂಡ ಕೂಡ ಹಾಕದೆ ಇರುತ್ತಾಳೆ. ಈ ಹಸಿವನ್ನು ಬಾಧೆಯನ್ನು ನಾನು ತಾಳಲಾರೆಂದು ಬಹುವಾಗಿ ದುಃಖಿಸಿದರು. ಋಷಭು, ಎಲೆ ಪ್ರಿಯೆ, ನಾನು ಏನು ತಾನೇ ಮಾಡಲಿ? ಈ ದಿನ ನನ್ನ ಮಗನು ನಾನು ಮಾಡಲಾಗದ ಕೆಲಸಗಳನ್ನೆಲ್ಲ ಮಾಡಿಸಿ ಕೈಲಾಗದೆ ತೊಂದರೆಗೊಳ್ಳಲು ಬಹಳವಾಗಿ ಹೊಡೆದು ಹಿಂಸಿಸಿರುತ್ತಾನೆ. ನನಗೂ ಸಹ ಈ ದಿನ ಗ್ರಾಸವನ್ನು ಕೊಡಲಿಲ್ಲ. ಇವನು ಮಾಡಿದ ಶ್ರಾದ್ದವು ನಿಷ್ಫಲವಾಯಿತು ಎಂದು ದುಃಖಿತಗೊಂಡಿತು. ಇದನ್ನೆಲ್ಲ ಕೇಳಿದ ಸುಮತಿಯು ತಂದೆ ತಾಯಿಗಳ ಗತಿಗಾಗಿ ಚಿಂತಿಸಿ ಮಾರನೇ ದಿನ ಪ್ರಾತಃ ಕಾಲಕ್ಕೆ ಎದ್ದು ಅವರಿಗೆ ಬೇಕಾದಷ್ಟು ಆಹಾರವನ್ನು ಕೊಟ್ಟು ತಾನು ಬರುವವರೆಗೂ ನಾಯಿ ಎತ್ತುಗಳನ್ನು ಬಹಳ ಆದರದಿಂದ ನೋಡುತ್ತಿರಬೇಕೆಂದು ಹೆಂಡತಿಗೆ ಹೇಳಿ ತಾನು ಪೂರ್ವಜನ್ಮಜ್ಞರಾದ ಮಹರ್ಷಿಗಳಿರುವ ವನಕ್ಕೆ ಹೋಗಿ ತನ್ನ ತಂದೆ ತಾಯಿಗಳ ದುರ್ಗತಿಯ ಕಾರಣವನ್ನು ತಿಳಿಸಬೇಕೆಂದು ಅವರನ್ನು ಪ್ರಾರ್ಥಿಸಿದರು. ಅವರು ಪೂರ್ವಜನ್ಮ ವೃತ್ತಾಂತವನ್ನು ತಿಳಿಸಿ ಋಷಿ ಪಂಚಮಿ ವ್ರತವನ್ನು ಮಾಡಿ ಅದರ ಫಲವನ್ನು ಅವರು ಧಾರೆ ಎರೆದರೆ ಈ ದೋಷವು ನಾಶವಾಗಿ ಅವರಿಗೆ ಸದ್ಗತಿ ಉಂಟಾಗುತ್ತದೆ, ನಿರೋ ನಿವಾರಣೋಪಾಯವನ್ನು ತಿಳಿಸಿದರು. ಕೂಡಲೇ ಈ ಸುಮತಿಯು ಋಷಿ ಪಂಚಮಿ ವ್ರತ ವಿಧಾನವನ್ನೆಲ್ಲ ಮಹನೀಯರಿಂದ ತಿಳಿದು ತಾನು ಸಾಂಗವಾಗಿ ವ್ರತವನ್ನು ನಿರ್ವಹಿಸಿ ಆ ಫಲವನ್ನು ಧಾರೆ ಎರೆಯಲು ಪಾಪ ವಿಮುಕ್ತರಾದರು ಎಂದು ಶ್ರೀಕೃಷ್ಣ ಪರಮಾತ್ಮನು ಹೇಳಿದನು.
ಈ ವೃತ್ಯೋದ್ಯಾಪನ ಕ್ರಮವನ್ನು ತಿಳಿಸಬೇಕೆಂದು ಪ್ರಾರ್ಥಿಸಲು ಮೊದಲನೇ ದಿನ ಏಕಭುಕ್ತವನ್ನು ಮಾಡಿ ಮಾರನೇ ದಿನ ಪ್ರಾಪ್ತ ಪ್ರಾತಃ ಕಾಲಕ್ಕೆ ಎದ್ದು ಸ್ನಾನಾದಿಗಳನ್ನು ತೀರಿಸಿಕೊಂಡು ಆಚ ಆಚಾರ್ಯರ ಮನೆಗೆ ಹೋಗಿ ತಾನು ಮಾಡಲಿರುವ ವೃತಕ್ಕೆ ಪುರೋಹಿತರಾಗಬೇಕೆಂದು ಅವರನ್ನು ಪ್ರಾರ್ಥಿಸಿ ನಂತರ ಕಲ್ಪೋಕ್ತ ಪ್ರಕಾರವಾಗಿ ಸ್ನಾನವನ್ನಾಚರಿಸಿ ಪರಿಶುದ್ಧವಾದ ಪ್ರದೇಶದಲ್ಲಿ ಸಾರಿಸಿ ರಂಗವಲ್ಲಿಯಿಂದ ಅಲಂಕರಿಸಿ ಸರ್ವೋತಬೋಧವಾದ ಮಂಡಲವನ್ನೇರ್ಪಡಿಸಿ ಅಲ್ಲಿ ತಾಮ್ರ, ರಜತ, ಸ್ವರ್ಣ ಅಥವಾ ಮೃಣ್ಮಯ ಪಾತ್ರೆಗಳಲ್ಲಿ ಯಾವುದಾದರೊಂದನ್ನು ತಂದು ಅದರಲ್ಲಿ ಜಲವನ್ನು ತುಂಬಿ ಅದರ ಕೊಳಗಿ ಕೊರಳಿಗೆ ವಸ್ತ್ರವನ್ನು ಸುತ್ತಿ ಪಂಚ ಗಂಧಾಕ್ಷತೆಗಳಿಂದ ಆರಾಧಿಸಿ ಮಧ್ಯಾಹ್ನ ಸಕಲ ಪೂಜಾ ದ್ರವ್ಯಗಳಿಂದ ಸಪ್ತಋಷಿಗಳಿಗೂ ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು. ಏಳು ವರ್ಷಗಳ ಕಾಲ ಈ ರೀತಿ ಈ ರೀತಿ ವೃತವನ್ನು ಮಾಡಿ ಆದಿಯಲ್ಲಾಗಲಿ ಮಧ್ಯದಲ್ಲಾಗಲಿ ಅಥವಾ ಅಂತ್ಯದಲ್ಲಾಗಲಿ ಉದ್ಯಾಪನೆ ಮಾಡಬೇಕು. ಆ ಉದ್ಯಾಪನೆಗಾಗಿ ಏಳು ಮಂದಿ ಋತ್ವಿಕ್ಕುಗಳನ್ನು ಗಣ್ಣಾರಿಸಿ ಬಂಗಾರದ ಪ್ರತಿಮೆಗಳನ್ನು ಶಕ್ತ್ಯಾನುಸಾರ ಏಳು ಮಾಡಿಸಿ ಏಳು ಕಳಶಗಳಲ್ಲಿಯೂ ಇಟ್ಟು ಅವುಗಳನ್ನು ಸಪ್ತ ಋಷಿಗಳನ್ನು ಆಹ್ವಾನ ಮಾಡಿ ಪೂರ್ವೋಕ್ತ ಕಲ್ಪ ಪ್ರಕಾರವಾಗಿ ಪೂಜಿಸಿ ಆ ರಾತ್ರಿ ಪುರಾಣ ಪುಣ್ಯಕಥೆಗಳಿಂದ ಜಾಗರಣೆಯನ್ನು ಮಾಡಿ ಮಾರನೇ ದಿನ ಪ್ರಾತಃ ಕಾಲ ಎದ್ದು ಸ್ನಾನಾದಿ ನಿತ್ಯಕರ್ಮಗಳನ್ನು ನಿರ್ವಹಿಸಿ ಅವರವರ ಯೋಗ್ಯಾಂತಾನುಸಾರ ವೇದೋಕ್ತ ಮಂತ್ರಗಳಿಂದಾಗಲಿ ಪುರಾಣೋಕ್ತ ಶಾಸ್ ಶ್ಲೋಕಗಳಿಂದಾಗಲಿ ತಿಲ ಹೋಮವನ್ನು ಅಷ್ಟೋತ್ತರ ಶತಸಂಖ್ಯೆಗಳಿಂದ ಅಂದರೆ ನೂರ ಎಂಟು ಮಾಡಿ ನಂತರ ಪುನಃ ಪೂಜೆಯನ್ನು ಮಾಡಿ ಆ ಕಲಶ, ವಸ್ತ್ರ, ಪ್ರತಿಮೆಗಳನ್ನು ಋತ್ವಿಕ್ಕೆಗಳಿಗೆ ಅಂದರೆ ಋಷಿಗಳಿಗೆ ಕೊಟ್ಟು ಆಚಾರ್ಯರನ್ನು ಸ್ವರ್ಣಂಗುಲಿಯ ದಾನಾದಿಗಳಿಂದ ತೃಪ್ತಿಗೊಳಿಸಿ ಏಳು ಗೋದಾನಗಳನ್ನು ಮಾಡಿ ನಂತರ ಆಚಾರ್ಯರನ್ನು ಋತ್ವಿಕ್ಕುಗಳನ್ನು ಷಡ್ರಸೋಪೇತ ಭಕ್ಷ್ಯ ಭೋಜ್ಯಾದಿಗಳಿಂದ ಸಂತೃಪ್ತಿಗೊಳಿಸಿ ಅವರಿಗೆ ತಾಂಬೂಲ ದಕ್ಷಿಣೆಗಳನ್ನು ಕೊಟ್ಟು ಆಮೇಲೆ ಇತರ ಬ್ರಾಹ್ಮಣರಿಗೂ ಅನಾಥರಿಗೂ ಅನ್ನದಾನವನ್ನು ಮಾಡಿ ತಾನು ಊಟವನ್ನು ಮಾಡಬೇಕು. ಎಲೆ ಧರ್ಮರಾಜನೇ, ಈ ವೃತವನ್ನು ಈ ಪ್ರಕಾರವಾಗಿ ಮಾಡಿದವರಿಗೆ ಸರ್ವತೀರ್ಥದ ಸ್ನಾನ ಫಲಗಳು, ಸರ್ವ ವೃತಾಚರಣೆಯ ಫಲಗಳು, ಸರ್ವದಾನ ಫಲಗಳು ಉಂಟಾಗುವು. ಆದ್ದರಿಂದ ಈ ವೃತವನ್ನು ಭಕ್ತಿ ಶ್ರದ್ಧೆಗಳಿಂದ ಮಾಡತಕ್ಕ ವನಿತೆಯು ಇಹದಲ್ಲಿ ಸರ್ವ ಪಾಪ ವಿಮುಕ್ತಳಾಗಿ ಸಮಸ್ತ ಸುಖಗಳನ್ನು ಅನುಭವಿಸಿ ಅಂತ್ಯದಲ್ಲಿ ಶಾಶ್ವತ ಸ್ವರ್ಗ ಸುಖವನ್ನು ಪಡೆಯುವಳು ಎಂದು ಶ್ರೀಕೃಷ್ಣನು ಈ ಕಥೆಯನ್ನು ಹೇಳಿದನು. ಈ ವೃತವನ್ನು ಆಚರಿಸಲಾಗದವರು ಈ ಕಥೆಯನ್ನು ಕೇಳಿದರೂ ಕೂಡ ಅದರ ಫಲ ದೊರೆಯುತ್ತೆ ಅಂತ ಹೇಳ್ತಾರೆ. ಇನ್ನು ಸಾಲ ವಿಮುಕ್ತಿಗಾಗಿ ಏನು ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಏಲಕ್ಕಿ ಮಹಾಲಕ್ಷ್ಮಿ ಮತ್ತು ವಿಷ್ಣು ದೇವರಿಗೆ ಇಷ್ಟವಾದ ವಸ್ತು. ಇದನ್ನು ಮಂಗಳಕರ ಅಂತ ಹೇಳ್ತೀವಿ. ಇದರಲ್ಲಿ ಒಂಬತ್ತು, ಹನ್ನೊಂದು, ಇಪ್ಪತ್ತೇಳು, ಐವತ್ತೊಂದು ಏಲಕ್ಕಿಯನ್ನು ತೆಗೆದುಕೊಳ್ಬೇಕು. ಏಲಕ್ಕಿ ಒಣಗಿರಬಾರ್ದು, ಹಸಿರಾಗಿರುವಂಥದ್ದೇ ಆಗಿರಬೇಕು. ಇದನ್ನು ಹಳದಿ ದಾರವನ್ನು ತಗೊಂಡು ಅದನ್ನು ಏಲಕ್ಕಿಯನ್ನು ಹಾರವಾಗಿ ಮಾಡಬೇಕು. ಇದನ್ನು ವರಾಹಿ ಮೂರ್ತಿಗೆ ಮೂರ್ತಿಗೆ ಹಾಕಬೇಕು. ಮನೆಯಲ್ಲಿದ್ದರೆ ಮನೆಯಲ್ಲಿ ಹಾಕಿ ಅಥವಾ ದೇವಸ್ಥಾನಕ್ಕೆ ಹೋಗಿ ಹಾಕ್ಬೋದು. ಹಾಕಬೇಕಾದ್ರೆ ನಾವು ಕೇಳ್ಕೋಬೇಕು, ನಮ್ಮ ಸಂಪತ್ತು ಸಮೃದ್ಧಿ ಎಲ್ಲ ಏರಬೇಕು ಅಥವಾ ನಮ್ಗೇನು ಬೇಕು, ಸಾಲ ತೀರಬೇಕು ಅಂತ ಕೇಳಿಕೊಂಡು ಹಾಕಬೇಕು.
ಅಕಸ್ಮಾತ್ ನಿಮ್ಮ ಮನೇಲಿ ದೇವ ಫೋಟೋ ಇಲ್ಲ ಅಥವಾ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ ಅನ್ನೋರು ಮನೆಯಲ್ಲಿ ಒಂದು ಚಿಕ್ಕ ಮಣ್ಣಿನ ದೀಪವನ್ನು ತಗೊಂಡು ಅದಕ್ಕೆ ತೆಂಗಿನ ಎಣ್ಣೆಯನ್ನು ಹಾಕಿ ಬತ್ತಿ ಇಟ್ಟು ದೀಪವನ್ನು ಹಚ್ಚ ಹಚ್ಚಬೇಕು. ಅದನ್ನೇ ವಾರಾಹಿ ದೇವಿ ಅಂತ ಭಾವಿಸಿ ಅದರ ಸುತ್ತ ಈ ಹಾರನ ಹಾಕಬೇಕು. ಈ ಹಾರನ ಹಾಕಿದ್ಮೇಲೆ ಪೂಜೆನ ಮಾಡಬೇಕು. ವಾರಾಹಿ ದೇವಿ ತುಂಬ ಬೇಗ ತನ್ನ ಶಕ್ತಿಯನ್ನು ಸೂಚಿಸಿ ಬೇಗ ವರ ಕೊಡ್ತಾಳೆ ಅಂತ ಹೇಳ್ತಾರೆ. ನನ್ನ ಸಾಲದ ಸಮಸ್ಯೆಯನ್ನು ತೀರಿಸಿ ನನಗೆ ಎಲ್ಲರೂ ಒಳ್ಳೇದು ಮಾಡಮ್ಮ, ಇನ್ನು ಮುಂದೆ ನಮಗೆ ಸಂಪತ್ತು ಎಲ್ಲ ಹೆಚ್ಚುವಂಗೆ ಮಾಡಮ್ಮ ಅಂತ ಕೇಳಿಕೊಂಡು ಈ ದಿನ ಪೂಜೆ ಮಾಡಬೇಕು. ಮತ್ತು ನಾಳೆ ಸಂಜೆ ಆರು ಗಂಟೆ ಅದಾದ ಮಾರನೇ ದಿನಕ್ಕೆ ತಗೊಂಡು ಅದನ್ನು ಮನೆಯಲ್ಲೇ ಉಪಯೋಗಿಸ್ಬೇಕು. ಏನಂದರೆ ಮೂರು ದಿನ ಇಟ್ಕೋಬೇಕು. ಆಮೇಲೆ ಅದನ್ನು ನಾವು ಉಪಯೋಗಿಸುವಂಥ ಸಿಹಿ ಪದಾರ್ಥಗಳಿಗೆ ಏನು ಏಲಕ್ಕಿ ಹಾಕ್ತೀವಿ ಅದಕ್ಕೆ ಇದನ್ನು ಹಾಕಿ ನಾವು ಪ್ರಸಾದವಾಗಿ ಸ್ವೀಕರಿಸ್ಬೋದು. ಇದನ್ನು ವೇಸ್ಟ್ ಮಾಡಬಾರ್ದು ಯಾವುದೇ ಕಾರಣಕ್ಕೂ. ಅದನ್ನು ಪ್ರಸಾದವಾಗಿ ನಾವು ಸ್ವೀ ಸ್ವೀಕರಿಸಿದ್ರೆ ತುಂಬ ಒಳ್ಳೆಯದು. ಅದನ್ನು ಅಕಸ್ಮಾತ್ ಬೇರೆ ಯಾವುದಕ್ಕಾದ್ರು ಅಡುಗೆ ಮಾಡ್ತಾಯಿದ್ವಿ, ಮನೆಗೆ ಬೇರೆಯವ್ರಿಗೂ ಬರ್ತಾಯಿದ್ದಾರೆ ಅಂತಂದ್ರೂ ಅದಕ್ಕೂ ಕೂಡ ಬಳಸ್ಬೋದು, ಅದು ಕೂಡ ಒಳ್ಳೆಯದಾಗುತ್ತೆ. ಈ ಇದು ಈ ಋಷಿ ಪಂಚಮಿಯ ವಿಶೇಷ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ದೆ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.